ಸ್ನೇಹಿತರೆ, ನೋಡ್ತಾ ಇರ್ಬೋದು, ಎಲ್ಲ ಅಂಗಡಿಗಳು ಕೂಡ ರೆಡಿ ಆಗ್ತಾ ಇದೆ ಯಾವ ರೀತಿ ಅಂತ ನೋಡಿ. ಪ್ರತಿಯೊಂದು ಅಂಗಡಿ ಕೂಡ ಅಂಡರ್ ಪಾಸ್ ಮಳಿಗೆಯಲ್ಲಿ ಪ್ರತಿಯೊಂದು ಅಂಗಡಿ ಕೂಡ ತೆರೆಯಲಾಗಿದೆ. ಕೃಷ್ಣಪ್ಪಣ್ಣವರಿಗೆ ಧನ್ಯವಾದಗಳು ಹೇಳ್ತಾ ಇದ್ದಾರೆ ಎಲ್ಲರೂ ಕೂಡ. ನೋಡಿ, ಎಲಿವೇಟ್ಗಳು ಕೂಡ ರೆಡಿ ಇದೆ ನೋಡಿ, ಓಡ್ತಾ ಇದೆ ಆಲ್ರೆಡಿ. ಸೊ ಪ್ರತಿಯೊಂದು ಹೈಫೈ ಆಗಿ ರೆಡಿ ಮಾಡಿದ್ದಾರೆ.
ಅಂತ.
ಇವತ್ತು ಕೃಷ್ಣಪ್ಪಣ್ಣವರು ಎಲ್ಲರಿಗೂ ಒಂದು ಮಳಿಗೆ, ಅಂಡರ್ಗ್ರೌಂಡ್ ಮಳಿಗೆಗಳನ್ನ ಮಾಡ್ತಾರೆ. ಅದು ಏನು, ಯಾವ ಥರ ನಿಮ್ಗೆ ಅನುಕೂಲ ಆಗಿದೆ?
ತುಂಬಾನೇ ಅನುಕೂಲ ಆಗಿದೆ. ಸುಮಾರು ಮೂವತ್ ನಲ್ವತ್ತು ವರ್ಷದಿಂದ ನಮ್ಮ ಅಪ್ಪ ಅಮ್ಮನ ಕಾಲದಿಂದ ನಾವು ವ್ಯಾಪಾರ ಮಾಡ್ಕೊಂಡ್ ಬಂದಿದ್ದೀವಿ. ತುಂಬಾ ಮಳೆ, ಗಾಳಿ, ಬಿಸಿಲು ಈ ತರ ತುಂಬಾ ಕಷ್ಟಗಳನ್ನ ಅನುಭವಿಸ್ತಾ ಇದ್ವಿ. ಹೆಂಗೋ ನಮ್ಮ ಆ ಕೃಷ್ಣಪ್ಪನವರಿಂದ ನಮ್ಗೆ ಒಂದು ಒಳ್ಳೆ ನೆಲೆ ಆಗ್ತಾ ಇದೆ. ಅದು ತುಂಬಾ ಸಂತೋಷ ಆಗ್ತಾ ಇದೆ. ಆಮೇಲೆ ಎ ಸಿ ಇರೋದು, ಆ ಎಲ್ಲಾ ಅನುಕೂಲಗಳು ತುಂಬಾ ಆ ಒಂದು ಒಳ್ಳೆ ವ್ಯವಸ್ಥೆ ಇರುವ ವ್ಯವಸ್ಥೆ ವ್ಯವಸ್ಥಿತವಾಗಿ ಆ ಮಾರ್ಕೆಟ್ ರೂಪುಗೊಂಡಿದೆ. ಆ, ನಮ್ಗೆ ತುಂಬಾನೇ ಖುಷಿ ಇದೆ.
ಸುಮಾರು ಸುಮಾರು ಎಷ್ಟು ಅಂಗಡಿ ಅಣ್ಣ ಇಲ್ಲಿ ಇರೋದೀಗ?
ನಮ್ಮ ಸುಮಾರು ಎಪ್ಪತ್ತೊಂಬತ್ತು ಎಂಬತ್ತು ಅಂಗಡಿ ತನಕ ಇದೆ.
ಸೊ ಇಷ್ಟು ವರ್ಷ ನೀವೆಲ್ಲ ಫುಟ್ಪಾತ್ ಅಲ್ಲಿ ಎಲ್ಲೇ ಮಾಡ್ತಾ ಇದ್ರಿ. ಈಗ ನಿಮ್ಗೆ ಅಂತಾನೆ ಒಂದು ಎ ಸಿ ಮಳಿಗೆಗಳನ್ನ ಮಾಡಿದ್ದಾರೆ. ಅದಕ್ಕೆ ಜನ ಹೇಗ್ ಯಾವ ರೀತಿ ಸ್ಪಂದಿಸ್ಬೋದು, ನಿಮ್ಗೆ ಏನ್ ಅನ್ಸುತ್ತೆ?
ತುಂಬಾನೇ ಖುಷಿ ಪಡ್ತಾರೆ.
ಒಳ್ಳೆ
ಈ ಮಾರ್ಕೆಟ್ ವಿಜಯನಗರದಲ್ಲಿ ಈ ತರ ನಮ್ಮ ಆ ಯಜಮಾನರು ಕೃಷ್ಣಪ್ಪ ಅವ್ರ ಕಡೆಯಿಂದ ಈ ತರ ಆಗಿರೋದು ನಮಗೂ ಹೆಮ್ಮೆ, ಈ ವಿಜಯನಗರಕ್ಕೆ ಹೆಮ್ಮೆ. ಇದರಿಂದ ನಮಗೂ ಸಂತೋಷ ಆಗಿದೆ.
ಹೆಸರಣ್ಣ?
ನಮ್ಮ ಹೆಸರು ಲೋಕೇಶ್ ಅಂತ.
ಇವತ್ತು ಅಂಡರ್ ಅಂಡರ್ಗ್ರೌಂಡ್ ಮಳಿಗೆ ಮಾಡಿದ್ರೆ ಯಾ- ಯಾವ ರೀತಿ ಏನ್ ಅನ್ಸ್ತಿದೆ ಅಣ್ಣ ವಿಜಯನಗರದಲ್ಲಿ?
ನಮಗೆ ನೋಡಿ ಸರ್, ಮೂವತ್ತೈದು ನಲ್ವತ್ತು ವರ್ಷದಿಂದ ಇಲ್ಲಿ ಜೀವನ ಮಾಡ್ಕೊಂಡಿರೋದು. ಎಂಬತ್ತು ಎಂಬತ್ತೆರಡು ಎಂಬತ್ಮೂರರಿಂದ ಇಲ್ಲಿ ಇದ್ದೀವಿ. ಯಾರು ಮಾರ್ಕೆಟ್ ಮಾಡಿಕೊಟ್ಟಿರ್ಲಿಲ್ಲ ನಮಗೆ. ಬಂದು ಸಾಹೇಬ್ರು ಬಂದಮೇಲೆ ನಾವು ಇಪ್ಪತ್ತು ವರ್ಷದಿಂದ ಅಲ್ಲೇ ಅವ್ರ ಜೊತೆಲೇ ಇದ್ದೀವಿ. ಅವ್ರು ಮಾಡಿದ್ಮೇಲೆ ನಮ್ಗೆ ತುಂಬ ಅನುಕೂಲ ಆಗಿದೆ. ದೊಡ್ಡ ಯಜಮಾನ್ರು ಮಾಡಿದ್ಮೇಲೆ ಈಗ ಚಿಕ್ಕ ಯಜಮಾನ್ರು ಬರ್ತಾ ಇದ್ದಾರೆ, ನಮಗೆಲ್ಲ ಎಲ್ಲ ಸಹಕಾರ ಮಾಡ್ತಾರೆ ಸರ್. ಅವ್ರು ಮಾಡ್ತಾ ಇದ್ದಾರೆ. ನಮ್ಗೆ ಇವಾಗ ಈಗ ಮಾಡಿರೋದ್ರಿಂದ ತುಂಬ ಅನುಕೂಲ ಎಲ್ಲ. ಇವಾಗ ನಾವು ಇದ್ರಲ್ಲಿ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಸರ್.
ಅಣ್ಣ, ಇಷ್ಟು ವರ್ಷದಲ್ಲಿ ನಮ್ಮ ಕರ್ನಾಟಕದಲ್ಲಿ ಯಾವ ತರ ಈ ತರ ಮಳಿಗೆ ಎಲ್ಲೂ ಆಗಿರ್ಲಿಲ್ಲ. ಈಗ ನಮ್ ಫಸ್ಟಿಗೆ ನಮ್ ವಿಜಯನಗರದಲ್ಲಿ ಆಗಿದೆ.
ಹೌದು ಸರ್. ಹೌದು.
ಏನ್ ಅಂತೀರ ನಮ್ಮ
ಇಲ್ಲ ಸರ್, ನಮ್ಗೆ ತುಂಬ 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 ಅನುಕೂಲ ಆಗಿದೆ. ಒಂದು ನೂರು ನೂರೈವತ್ತು ಜನ ಇದರಿಂದ ಒಂದು ಐದುನೂರು ಜನ ಊಟ ಮಾಡ್ತೀವಿ. ಎ ಸಿ ಮಾರ್ಕೆಟ್ ಆಗಿರೋದ್ರಿಂದ ಈ ಒಂದು ಐನೂರು ಜನ ಇದರಿಂದ ನಾವು ಊಟ ಮಾಡ್ತೀವಿ. ಎಲ್ಲ ಸೇರಿ ಒಂದು ನೂರು ಜನ ಮಾಡ್ತೀವಿ. ವ್ಯಾಪಾರ ಮಾಡಿದ್ರು ಒಂದು ನೂರು ಜನ, ಒಂದೊಂದು ಮನೇಲಿ ಮೂರು ಜನ ನಾಲ್ಕು ಜನ ಇದ್ದೀವಿ, ಅವರೆಲ್ಲ ಮಾಡ್ತೀವಿ. ಪ್ರಿಯಾ ಕೃಷ್ಣ ಅವರು ಏನು ಬೇಕೋ ಸಹಕಾರ ಮಾಡ್ತಾರೆ ಸರ್. ಏನೋ ನಮ್ಗೆ ಹೆಚ್ಚು ಕಮ್ಮಿ ಆದರೆ ಮನೆಗೆ ಹೋದ್ರು ಕೂಡ ಆದ್ರೆ ಏನೋ ನಮ್ಗೆ ತುಂಬ ಹೆಲ್ಪ್ ಮಾಡ್ತಾರೆ. ಏನು ಏನು ಹೆಚ್ಚು ಕಮ್ಮಿ ಇದ್ರು ಬಂದು ಮಾ ಇದು ಮಾಡ್ಕೊಡ್ರಪ್ಪ, ನಿಮ್ಗೆ ಏನು ತೊಂದರೆ ಆದರೂ ಬಂದು ನಮ್ಗೆ ಹೇಳಿ, ನಾವು ಮಾಡಿಸ್ಕೊ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ ಸರ್.
ಬಂದಿರ ಕೃಷ್ಣಪ್ಪನವರು ಅಥವಾ ಪ್ರಿಯಾ ಕೃಷ್ಣ ಅವರು ಬಂದಿದ್ದಾರೆ?
ಈ ಬಂದಿದ್ರು ಸರ್ ಬೆಳಿಗ್ಗೆನೂ ಬೆಳಿಗ್ಗೆ ಬೆ- ಕೃಷ್ಣಪ್ಪ ಅವ್ರು ಬಂದಿದ್ರು, ಸಾಹೇಬರು ಬಂದಿದ್ರು, ಇವಾಗ ಪ್ರಿಯಾ ಕೃಷ್ಣ ಸಾಹೇಬರು ಬಂದಿದ್ರು, ಇಬ್ರು.
ಮಳೆ ಗಾಳಿ ಅಂದಂಗೆ ಕಷ್ಟ ಬಿದ್ದು ಚಿಕ್ಕ ಚಿಕ್ಕ ಮಕ್ಕಳನ್ನ ತಂದು ರೋಡ್ ಮೇಲೆ ಹಾಕ್ಕೊಂಡು ಸಾಕಿ, ಇವಾಗ ನಾವು ಏನೋ ಒಂದು ಕೃಷ್ಣಪ್ಪರು ನಮಗೊಂದು ಹೆಲ್ಪ್ ಮಾಡಿ, ಒಂದು ಸಹಾಯ ಮಾಡಿ, ನೀವೊಂದು ನೆಲೆಯಲ್ಲಿ ಕೂತ್ಕೊಳ್ಳಿ ಅಂತ ನಮ್ಗೊಂದು ದಾರಿ ಮಾಡಿಕೊಟ್ಟಿದ್ದಾರೆ. ಅವ್ರನ್ನ ನಾವು ಸಾಯೋವರೆಗೂ ನೆನೆಸ್ಕೊಂತೀವಿ.
ನಿಮ್ಗೆ ಯಾವ ತರ ಹೆಲ್ಪ್ ಆಗಿದೆ ಇವಾಗ ಈ ಅಂಗಡಿ ಮಾಡ್ಕೊಂಡು?
ನಮ್ಗೆ ಇವಾಗ ಮಳೆ ಗಾಳಿ ಅನ್ನಂಗೆ ನಮ್ಗೇನು ಒಂದು ತೊಂದರೆ ಅನ್ನಿಸ್ತಾ ಇಲ್ಲ ಇವಾಗ. ಏನೋ ಇನ್ಮೇಲಾದರೂ ನಾವು ಚೆನ್ನಾಗಿ ಆರೋಗ್ಯ ಇರುತ್ತೆ ನಮಗೆ, ಆರೋಗ್ಯ ಕೆಡ್ತು ನಮಗೆಲ್ಲ. ಇವಾಗ ಇನ್ಮೇಲಾದರೂ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ತಿಳ್ಕೊಂಡಿದ್ದೀವಿ.
ಯಾವ ತರ ಇವಾಗ ಕಸ್ಟಮರ್ಗಳು ಬಂದ್ರೆ ಯಾವ ರೀತಿ?